ನೀವು English ಮಾತನಾಡಲು ಕಲಿಯಬೇಕೇ? ನೀವು English ಓದಲು ಕಲಿಯಬೇಕೇ? ಹಾಗಂದರೆ ಇಂತಹ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರಂತ ಕಲಿಯಬೇಕು. ಇಂತಹ ಶಬ್ದಗಳನ್ನು ಕಲಿತರೆ ನೀವು ಓದಲು ಮತ್ತು ಮಾತನಾಡಲು ತುಂಬಾ ಸರಳವಾಗಿ ಕಲಿಯುತ್ತೀರಿ. ಮತ್ತು ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ. ನೋಡಿ ಮತ್ತು ಇಂಗ್ಲಿಷ್ ಕಲಿಯಿರಿ. ಅಷ್ಟೇನು ಕಷ್ಟವಿಲ್ಲ. ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಹಾರ್ಡ್ಲಿ, ಹಾರ್ಡ್ಲಿ.
ಟೋಪಿ. ಇದನ್ನು ಹೇಗೆ ಹೇಳಬೇಕು?
Hat, hat. Next word.
ದ್ವೇಷ.
Hate, hate.
ಹೊಂದಿವೆ.
Have, have.
ಅವನು.
He, he.
ತಲೆ.
Head, head.
ಶೀರ್ಷಿಕೆ.
Headline, headline.
ಪ್ರಧಾನ ಕಚೇರಿ.
Headquarters, headquarters.
ಆರೋಗ್ಯ.
Health, health.
ಆರೋಗ್ಯಕರ.
Healthy, healthy.
ಕೇಳಿದೆ.
Asked, asked.
ಕೇಳಿ.
Ask, ask.
ಹೃದಯ.
Heart, heart.
ಶಾಖ.
Heat, heat.
ಸ್ವರ್ಗ.
Heaven, heaven.
ಭಾರಿ.
Heavily, heavily.
ಭಾರವಾದ.
Heavy, heavy.
ಹಿಮ್ಮಡಿ. ಹಿಮ್ಮಡಿಗೆ ಇಂಗ್ಲಿಷ್ನಲ್ಲಿ ಏನಂತಾರೆ?
ಏನಂತಾರಂದ್ರೆ heel, heel.
ಎತ್ತರ.
Height, height.
ನಡೆದವು.
Held, held.
ನರಕ.
Hell, hell.
ನಮಸ್ಕಾರ.
Hello, hello.
ಸಹಾಯ.
Help, help.
ಸಹಾಯಕವಾಗಿ.
Helpful, helpful.
ಈ ರೀತಿ ವಿಡಿಯೋ ಬೇಕೆಂದರೆ
ಸಬ್ಸ್ಕ್ರೈಬ್ ಮಾಡಿ.
ಸ್ಕ್ರೀನ್ ಮೇಲೆ ಕಾಣಿಸಿರುವ ನಮ್ಮ ಚಾನೆಲ್ ವಿಡಿಯೋಗಳನ್ನು ನೋಡಿ ಸರಳವಾಗಿ ಇಂಗ್ಲಿಷ್ ಕಲಿಯಿರಿ.